ಫೈನಲಿ ಬಂದು ರೀಚ್ ಆಗಿದ್ದೀವಿ ಮಲ್ಲಮ್ಮ ಅವ್ರ ಊರಿಗೆ. ಹಲೋ, ನಾವು ಬಂದಿರೋದು ನಾವೇನೋ ಸಾಧನೆ ಮಾಡಿದೀವಿ ಅಂತ ನಾವು ಬಂದಿದ್ದಲ್ಲ. ನಾವು ಬಿಲ್ಡಪ್ಸು ಇಲ್ಲ, ಏನೂ ಇಲ್ಲ.
ಆಸ್ ಎ ಗೆಸ್ಟ್ ಹೋಗಿ ಬಂದು ಪ್ರೂವ್ ಮಾಡಿ, ಬೇರೆ ಬೇಡ. ಕಂಟೆಸ್ಟೆಂಟ್ ಆಗಿ ಬೇಡ, ಆಸ್ ಎ ಗೆಸ್ಟ್ ಹೋಗಿ ಬನ್ನಿ. ಸೊ ನಾನು ನನ್ನ ಸ್ಟೈಲ್, ರಿಷಿ ಸ್ಟೈಲ್ನ I will represent.
Welcome back to Mallamma Talks. ನಿಮ್ಮ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಮಲ್ಲಮ್ಮ ಅವ್ರ ಊರಿಗೆ ಹೊರಟಿದ್ದೀವಿ. ಆಲ್ಮೋಸ್ಟ್ ಒಂದು 8 ಟು 10 ಅವರ್ಸ್ ನಂತರ ನಾವು ಮಲ್ಲಮ್ಮ ಅವರ ಊರಿಗೆ ರೀಚ್ ಆಗಿದ್ದೀವಿ. ಇದು ಬೆಳಗ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಒಂದು ವ್ಯೂ, ಸೂಪರ್ ಆಗಿದೆ. ಈ ಥರ ಒಂದು ಹಳ್ಳಿ ವಾತಾವರಣ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಅಲ್ಲಿಂದ ಆನ್ the way ಒಂದು ಟೀ ಸ್ಟಾಪ್ ಮಾಡಿದ್ವಿ. ಆ್ಯಕ್ಚುಲಿ ಚೆನ್ನಾಗಿತ್ತು ಟೀ, ಏನೋ ಬಸವ ಟೀ ಅಂತ. It was actually nice, ತುಂಬ ಚೆನ್ನಾಗಿ ಅನಿಸ್ತು. ಆಮೇಲೆ ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ಆಲ್ಮೋಸ್ಟ್ ನಿಮಗೆ ಯಾದಗಿರಿ ಸಿಟಿಯಿಂದ ಸುರ್ಪುರ್ ತಾಲೂಕ್ ನಿಮಗೆ ಆಲ್ಮೋಸ್ಟ್ 50 ಕಿಲೋಮೀಟರ್ಸ್ ಬರುತ್ತೆ. ಇದೆಲ್ಲ ರೋಡು, ಸುತ್ತಮುತ್ತ ಹಸು, ದನ, ಕರು, ಅದು ಇದು ಎಲ್ಲ. ಸುರ್ಪುರಿಂದ ಒಂದು 20 ಕಿಲೋಮೀಟರ್ಸ್ ಹೋಗಬೇಕು. ನಾವು ಸುರ್ಪುರದಲ್ಲಿನೇ ಒಂದು ಅದಿತಿ ಗ್ರ್ಯಾಂಡ್ ಅಂತ ಒಂದು ಹೋಟೆಲ್ ಬುಕ್ ಮಾಡಿದ್ವಿ.
ಮೊದಲು ನಿನ್ನ ಇದ್ರ ಕೂಡಲ್ರಿ.
ಯಾರ ಮನೇಲೂ ಟಾಯ್ಲೆಟ್ ಇಲ್ಲ.
ಇಲ್ಲಿ ನೋಡ್ರಿ, ವ್ಯಾಯಾಮ ಮಾಡ್ತಾನೆ, ಏನ್ ಮಾಡ್ತಾನೆ ನೋಡ್ರಿ ತರ್ಗ.
ಎಂತ ಮಾಡ್ತಿರೋದು?
ವ್ಯಾಯಾಮ ಮಾಡ್ತಾನ್ರಿ.
ಏನೇನೋ?
ವ್ಯಾಯಾಮ.
ಎಕ್ಸರ್ಸೈಸ್ ಮಾಡ್ತಾ ಇದ್ರಾ?
ಇಲ್ಲಿ ರೋಡಿಗೆ ಮಾಡೋದು ಜಾಸ್ತಿ.
ಅಲ್ಲ, ಎಲ್ರು ಇಲ್ಲಿ ರೋಡಲ್ಲೇ ಎಲ್ಲ ಮಾಡ್ತಾರ?
ಜಗತ್ತು ರೋಡ್ ಮೇಲೆ ರೀ, ರೋಡ್ ಬಿಟ್ಟು ಏನಿಲ್ಲ ಇಲ್ಲಿ.
ಏನಕ್ಕೆ?
ಹೋಗೋದನ್ನ ರೋಡ್ ಮೇಲೆ, ಅವ್ರ ಕಲಸ ಆಗದನ್ನ ರೋಡ್ ಮೇಲೆ, ಸಂಸಾರ ಜಗದ ಮನೆಗೆ ಯಾರು ಮಾಡಲ್ಲ ಬಲ್ಲಿ.
ಅಲ್ಲ, ಇಷ್ಟು ಎಕರೆ ಖಾಲಿ ಜಾಗ.
ಅದು ಯಾರು ಅಲ್ಲಿ ಹೋಗಲ್ರಿ ಅದಕ್ಕೆ.
ರೋಡಲ್ಲೇ ಕುತ್ಕೊಂಡು ಯಾಕೆ ಅವರು?
ಅದು ಅದು ನಮ್ಮಲ್ಲಿ ಪ್ರಾಬ್ಲಮ್ ಅದೇ ಫಸ್ಟ್ ಇರೋದು.
ಅದೇ ಮಾಡಿದೆ, ಚೆನ್ನಾಗಿ ಬಂತು. ವಾವ್, ಸಕ್ಕತ್ತಾಗಿದೆ ಮಾತ್ರ ಈ ಪ್ಲೇಸ್. ಅದೇನಲ್ಲಿ ಟೆಂಪಲ್ ಇದೆಯಾ? ಇಲ್ಲ ಅಲ್ಲ?
ಹ್ಞೂ, ಮಲ್ಲನ ಗುಡ್ಡ ದೇವ್ರು ಇರ್ತದ್ರಿ ಅಲ್ಲೆಲ್ಲ.
ಏನೋ ಮಲಯನ್ ಗುಡ್ಡ.
ಹಾ.
ಅದ್ರ ಮೇಲೆ ಹೇಗೆ ಹೋಗ್ತಾರೆ?
ರಸ್ತೆ ಇರ್ತಲ್ಲ, ನಡ್ಕಂತ ಹೋಗ್ರಿ.
ಹಾರ್ಕೊಂಡು ಹೋಗ್ತಾರೆ. ಅದೇನೋ ಗಾದೆ ಐತಲ್ರಿ ನೋಡಿ, ಅದೇ ತರ ಈ ನಾಯಿನು ಈ ಕುರಿಗಳ ಜೊತೆ ಸೇರ್ಕೊಂಡು ಅದೇ ಕಲರ್ ಇದೆ.
ಸೆಕ್ಯೂರಿಟಿ ನಾಯಿಗಳು.
ಸೊ ಫೈನಲಿ ನಾವು ನಮ್ಮ ಹೋಟೆಲಿಗೆ ರೀಚ್ ಆದ್ವಿ. ತುಂಬ ಒಳ್ಳೆ ಸ್ಟೇ. I think Surpur ಸಿಟಿಯಲ್ಲಿ ಇದೇ ಬೆಸ್ಟ್ ಹೋಟೆಲ್ ಅನಿಸುತ್ತೆ. ನಾವು ಆ್ಯಕ್ಚುಲಿ ಸ್ವೀಟ್ ರೂಮ್ ಬುಕ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಏಸ್ಥೆಟಿಕ್ ಆಗಿತ್ತು. ಆಮೇಲೆ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿದ್ವಿ, ರವಾ ದೋಸೆ ಮತ್ತು ಆ್ಯಕ್ಚುಲಿ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್. ಇಡ್ಲಿ ಎಲ್ಲ ತಿನ್ಕೊಂಡು ಆಮೇಲೆ ಹೊರಗಡೆ ಬಂದು ನೋಡಿದ್ರೆ ಈ ಥರ ಏನೋ ಒಂದು ಪ್ಲೇ ಆಗ್ತಾಯಿತ್ತು. ಗೊತ್ತಿಲ್ಲ, ನಮ್ಮ ಮಂಗಳೂರು ಕಡೆ ಇದನ್ನು ಮಾರ್ನಮಿ ವೇಷ ಅಂತ ಹೇಳ್ತಾರೆ. ಬಟ್ ಚೆನ್ನಾಗಿತ್ತು ಒಂಥರ, it was nice. ಆಮೇಲೆ ನಮ್ಮ ರೂಮ್ ಕಡೆಗೆ ಹೊರಟ್ವಿ ನಾವು.
ಎಸ್, ಸೊ ಇದು ನಮ್ಮ ರೂಮ್. ಚೆನ್ನಾಗಿದೆ ಆ್ಯಕ್ಚುಲಿ. ಅದಿತಿ, ಅದಿತಿ ಗ್ರ್ಯಾಂಡ್ ಅಲ್ಲ, ಅತಿಥಿ, ಏ ಅಲ್ಲ, ಅದಿತಿ. It's beautiful. So ಇದೇ ಥರದ ಎರಡು ಸ್ವೀಟ್ ರೂಮ್ ಮಾಡಿದ್ದೀವಿ. ವಾಶ್ರೂಮ್ ಚೆನ್ನಾಗಿದೆ.
ಇಲ್ಲಿ ನಮಗೆ ಇದೇ ರೂಮ್ ಬೇಕು.
<laughs> ಓಕೆ, ನಾವಾಗಂದ್ರೆ ಆ ರೂಮ್ ಹೋಗ್ತೀವಿ.
ನೀವು ಆ ರೂಮಿಗೆ ಹೋಗಿ, ಇದು ಚೆನ್ನಾಗಿದೆ.
ಯಾ, ಸೇಮ್ ಇದೇ ಥರ ಇದೆ.
ಬಾಯ್ ಗಾಯ್ಸ್.
ಆ್ಯಂಡ್ ವ್ಯೂ ಕೂಡ ತುಂಬ ಚೆನ್ನಾಗಿದೆ. It's nice.
ಇದಿಲ್ಲ.
ಅಂದರೆ ಇಷ್ಟೇ ಬೆಟ್ಟ ಗುಡ್ಡ. ಆ್ಯಂಡ್ ಇಲ್ಲಿನೂ ಈ ಥರ ಒಂದು ಬೆಟ್ಟ ಗುಡ್ಡ ಇದೆ. ನೈಸ್. ನಾನಿವಾಗ I have two options, ಆಯಿತಾ?
ಓಕೆ.
ಇದು ಒಂದಿದೆ, ಇದು ಒಂದಿದೆ. Both are from Rishi Designs. ಈ ಒಂದು ಆಪ್ಷನ್ನು, ಈ ಥರ ಒಂದು ಡಿಸೈನು, ಈ ಥರ. ನೈಟ್ಗೆ ಆ್ಯಕ್ಚುಲಿ ಯಾವ್ದು ಚೆನ್ನಾಗಿರುತ್ತೆ? ಆ್ಯಕ್ಚುಲಿ ವೈಟ್ ಚೆನ್ನಾಗಿರುತ್ತೆ, ಬಟ್ ತುಂಬ ಜನ ಅಲ್ಲಿ ವೈಟ್ ಹಾಕಿರ್ತಾರಲ್ಲ, so I think I will go with this.
ಬಟ್ ನಿನಗೆ Okay guys, which one should I wear?
Select ಮಾಡಿ ಜನರೇ, ಮೇಡಮ್ಗೆ ಒಂದು ಬಟ್ಟೆ.
<laughs> ಜನರೇ ಅಲ್ಲ, ಇಲ್ಲಿರುವ ಜನರು, ಇಲ್ಲಿರುವ ಜನರೇ.
This is good, but I think pink one ಒಂಥರ ಏನೋ ಟ್ರೆಡಿಷ್ನಲ್ ಅನಿಸುತ್ತೆ. ನೀವು ನಿಮ್ಮ ಸ್ಟೈಲ್ನ ರೆಪ್ರೆಸೆಂಟ್ ಮಾಡ್ತೀರಾ ಅಂತಂದರೆ ಇದು ಹಾಕಿ ರೆಡ್.
ಓಕೆ.
ಅವರ ಸ್ಟೈಲ್ನ ರೆಪ್ರೆಸೆಂಟ್ ಮಾಡ್ತೀರಾ ಅಂತಂದರೆ ಪಿಂಕ್ ಹಾಕಿ.
ಅವರ ಸ್ಟೈಲ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಮಲ್ಲಮ್ಮ ಇದ್ದಾರೆ.
ಮಾಡೋದಕ್ಕೆ ಮಲ್ಲಮ್ಮ ಇದ್ದಾರೆ.
ಸೊ ನಾನು ನನ್ನ ಸ್ಟೈಲ್, ರಿಷಿ ಸ್ಟೈಲ್ನ I will represent.
ಇಲ್ಲ, ಅವರು ಇಲ್ಲಿ ಹೊರಗಡೆ ಹೋಗಿದ್ದಾರೆ. ಇನ್ನೊಂದು ಸ್ವಲ್ಪ.
ನಾವೇ ಅಂದ್ವಿ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಇಲ್ಲ ಅಲ್ಲ ರಾತ್ರಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಮುಗಿಸಿ ರೆಡಿ ಆಗೋಣ, ನಾಳೆ ಇದೀವಲ್ಲ, ನಾಳೆ ಅಲ್ಲ ನೋಡೋಣ.
ಅದೇ ನಿನ್ನೆ ಸ್ವಲ್ಪ ಅದೇ ಇದಾಯ್ತು, ಟಯರ್ಡ್ ಆಯ್ತು.
ಈ ಊರು ತುಂಬ ಚೆನ್ನಾಗಿದೆ, ಎಲ್ಲ ಬೆಟ್ಟ ಗಿಡ, ಮೇಲೆಲ್ಲ ಒಂದೊಂದು ದೇವಸ್ಥಾನ, ತುಂಬ ಚೆನ್ನಾಗಿದೆ.
ನಾವು ಹೋಗೋದೇ ಒಂದ್ ಸ್ವಲ್ಪ ಅದೇ, ಒಂದ್ ಸ್ವಲ್ಪ ಜನ ಬಂದು ಹೋದ್ರು.
ಬಂದು ಮಾತಾಡ್ಕೊಂಡು ಹೋದ್ರು.
ಹೌದಾ? ಹಾಂ, ಯಾರು ಬಂದ್ರ? ಮುತ್ತವ್ರು ಬಂದ್ರ? ನಮ್ಮೂರವ್ರು.
ತುಂಬ ಜನ ಬಂದರು.
ಅದೇ, ಹೇಗಿದ್ದೀರಾ ನೀವು?
ಚೆನ್ನಾಗಿದೆ.
ಇಲ್ಲೇನಾ?
ಹಾಂ, ನಾನು ಊರು ಕನ್ನಡನೇ sir.
Hi hi, welcome back. Full ready ಆಗಿಬಿಟ್ಟಿದ್ದಾರೆ ನೋಡಿ. ಚಿಟ್ ಚಾಟ್ ಮಾಡೋಣ ಅಂತ ಹೇಳಿದ್ದೆ, ಫುಲ್ ರೆಡಿಯಾಗಿ ಕೂತಿದ್ದಾರೆ.
ನಾನು ರೆಡಿಯಾಗಿ.
ಫೈನಲಿ ಬಂದು ರೀಚ್ ಆಗಿದ್ದೀವಿ ಮಲ್ಲಮ್ಮ ಅವರವ್ರಿಗೆ. ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತಾ ಇದೆ.
ಅಷ್ಟೇನಾ? ಮಲ್ಲಮ್ಮ ಥರ ಏನು ಹೇಳಬೇಕು ಅಂತ ಅನಿಸ್ತಿದೆ? ಖುಷಿ ಆಗ್ತಿದೆ. ಏ ಅಷ್ಟೇ, ಬರೀ ಒನ್ ವರ್ಡ್ ಆನ್ಸರ್.
ಸೂಪರ್ ಅನಿಸ್ತಿದೆ.
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಆ್ಯಕ್ಚುಲಿ. ತುಂಬ ಫೋರ್ಸ್ ಮಾಡಿ ಮಾಡಿ ಮಾಡಿ, ಅಂದರೆ ನಾವು ಬರೋ ಪ್ಲ್ಯಾನ್ ಇತ್ತು, ಬಟ್ then ನನಗೂ ಒಂದು ಸ್ವಲ್ಪ ಶೂಟಿಂದ ಬ್ರೇಕ್ ಸಿಗ್ತಾ ಇರಲಿಲ್ಲ. ಜನರ ಪ್ರೀತಿಗೆ ಸೋತು ಅಲ್ಲ. Yes, that's her line. <laughs>
Actually ತುಂಬ ಫೋರ್ಸ್ ಮಾಡಿ ಕರೆದ್ರು. ಅವ್ರು ಕರೆಯೋ ರೀತಿಗೆ ನಮಗೆ ಇಲ್ಲ ಅನ್ನೋಕ್ಕಾಗಲಿಲ್ಲ.
ಸ್ವಲ್ಪ ಹತ್ರ ಇರಲಿ.
ಸೊ ನಮ್ಮ ಸಮಯ ತುಂಬಾ ಬ್ಯುಸಿ ಇದ್ದರೂ ಕೂಡ ಟೈಮ್ ಮಾಡ್ಕೊಂಡು ಇದು ತುಂಬ ಇಂಪಾರ್ಟೆಂಟ್ ಅನ್ನಿಸ್ತು. ಹಾಗಾಗಿ ಫಸ್ಟಿಗೆ ಮನೋಜ್ ಹೇಳಿದ್ರು, ಇದು ಮಲ್ಲಮ್ಮನಿಗೆ ಸಿಗಬೇಕಾಗಿರೋವಂಥ ಲೈಮ್ ಲೈಟು, ಸೊ ಅವರಿಗೆ ಫುಲ್ ಕೊಟ್ಬಿಡೋಣ, ನಾವು ಹೋಗೋದು ಬೇಡ ಅಂತ ಹೇಳಿದ್ರು.
ಯಾ,
ಬಟ್ then we decided, ಬೇಡ, ಹೋಗೋಣ, ನಾವು ಮಲ್ಲಮ್ಮನ ಜೊತೆ ಭಾಗಿಯಾಗೋಣ ಅವರ ಒಂದು ಈ ಸಂತಸದ ದಿನದಲ್ಲಿ ಅಂತ.
ಆಮೇಲೆ ಆಮೇಲೆ ಊರಿಂದನೂ ಕಾಲ್ ಬರೋಕ್ಕೆ ಶುರುವಾಯಿತು, ನೀವು ಬರಲೇಬೇಕು, ಇಲ್ಲ ಅಂತಂದರೆ ಮಲ್ಲಮ್ಮ ಸನ್ಮಾನ ಮಾಡಿಸ್ಕೊಳ್ಳೋದೇ ಇಲ್ಲ ಅಂತ. <clears throat> ಸೊ ಸನ್ಮಾನಕ್ಕೆ ಅಂತ ಹೇಳಿದಾಗ ಕೆಲವರು ಕೇಳ್ತಾ ಇದ್ರು, ಏನಕ್ಕೆ ಸನ್ಮಾನ ಮಾಡಬೇಕು, ಏನು ಸಾಧನೆ ಅದು ಇದು ಅಂತ. ಏನಿಲ್ಲ, ಅವ್ರು ಏನೋ ಒಂದು ಹಳ್ಳಿಯಿಂದ ಹೋಗಿದ್ದಾರೆ. ಸೊ ಹಳ್ಳಿ ಜನ ಅದನ್ನು ಖುಷಿಯಿಂದ ಮಾಡ್ತಾ ಇರೋದು. ಪೇಟೆ ಜನ ಇದನ್ನು ಮಾಡಲ್ಲ, ಯಾಕೆಂದರೆ ಪೇಟೆ ಜನಕ್ಕೆ ಅದೊಂಥರ ಏನೂ ಅಲ್ದಿರೋ ಥರ. ಸೊ ಹಳ್ಳಿ ಜನಕ್ಕೆ ಅದೇ ಒಂದು ಖುಷಿ, ಅದನ್ನು ಖುಷಿನ ಸಂಭ್ರಮಿಸ್ತಿರೋದು ಬಿಟ್ಟರೆ ಇಲ್ಲೇನೋ ಅವರು ಸನ್ಮಾನ ಮಾಡ್ತಿರೋದು, ಏನೋ ಸಾಧನೆ ಮಾಡಿದ್ದಾರೆ, ಅದು ಏನೂ ಅಲ್ಲ. Bigg Boss is just entertainment platform. ಸಾಧನೆ ಮಾಡಿರೋರಿಗೆ ಬೇರೆ ಥರದ ಪ್ಲ್ಯಾಟ್ಫಾರ್ಮ್ ಇದೆ. ಸೊ ಅವರ ಖುಷಿಯಲ್ಲಿ ನಾವು ಭಾಗಿಯಾಗಿರೋದಕ್ಕೆ ನಮ್ಮ ಫ್ರೆಂಡ್ಸ್ ಜೊತೆ ನಾವು ಬಂದಿದ್ದೀವಿ ಅಷ್ಟೇ.
ಅಲ್ಲ, ಬಟ್ ಅದನ್ನು ಹೇಳಿದ್ರು ಅಂದ್ರಲ್ಲ ಮಲ್ಲಮ್ಮನವರು ಏನು ಸಾಧನೆ ಮಾಡಿದ್ದಾರೆ ಅಂತ. ಆ ಹೇಳ್ದವರು ಮಲ್ಲಮ್ಮನ ಥರ ಒಂದ್ಸಲ ಬಿಗ್ ಬಾಸಿಗೆ ಹೋಗಿ ಬರಲಿ ಸಾಕು.
ಅದೆಲ್ಲ ಅದೇ. <laughs>
ಆ್ಯಸ್ ಎ ಗೆಸ್ಟ್ ಹೋಗಿ ಬಂದು ಪ್ರೂವ್ ಮಾಡಿ, ಬೇರೆ ಬೇಡ, ಕಂಟೆಸ್ಟೆಂಟ್ ಆಗಿ ಬೇಡ, ಆ್ಯಸ್ ಎ ಗೆಸ್ಟ್ ಹೋಗಿ ಬನ್ನಿ ನೋಡೋಣ. ಅಷ್ಟು ಸಾಧಿಸಿ, ಅವಾಗ ನಾವು ನಿಮ್ಮ ಸಾಧನೆ ದೊಡ್ಡದು, ಮಲ್ಲಮ್ಮನ ಚಿಕ್ಕದು ಅಂತ ಒಪ್ಕೊಳ್ತೀವಿ.
ಏನಿಲ್ಲ, ಇದೊಂದು ಏನೋ ಹಳ್ಳಿ ಜನಕ್ಕೆ ಅದೊಂದು ಖುಷಿ, ನಮ್ಮವರು ಇಲ್ಲಿಂದ ಇಷ್ಟು ಕಷ್ಟಪಟ್ಟು ಅಲ್ಲಿ ಹೋಗಿದ್ದಾರೆ ಅನ್ನೋ ಖುಷಿನ ಇವರೆಲ್ಲ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಷ್ಟೇ.
ಸೆಲೆಬ್ರೇಟ್ ಮಾಡ್ತಿದ್ದಾರೆ,
It's just a celebration. ಏನೋ ಒಂದು ಸನ್ಮಾನ ಸಾಧನೆ ಆ ಥರ ಏನೂ ಇಲ್ಲ, ಯಾವ ಬಿಲ್ಡಪ್ಸು ಇಲ್ಲ, ಏನೂ ಇಲ್ಲ.
ಅದಕ್ಕೆ ದೊಡ್ಡ ಮನ್ಸು ಬೇಕು ಬಿಡಿ.
ಸೊ ಮಲ್ಲಮ್ಮ ಅವರು ನಮಗೂ ಖುಷಿನೇ ಭಾಗಿಯಾಗೋದಕ್ಕೆ. ನಾವು ಬಂದಿರೋದು ನಾವೇನೋ ಸಾಧನೆ ಮಾಡಿದ್ದೀವಿ ಅಂತ ನಾವು ಬಂದಿದ್ದಲ್ಲ, ನಾವು ಮಲ್ಲಮ್ಮ ಅವರ ಖುಷಿಲಿ ಭಾಗಿಯಾಗೋದಕ್ಕೆ ಬಂದಿರೋದಷ್ಟೇ.
ಪ್ಲಸ್ ಎಲ್ಲರ ಪ್ರೀತಿ ಕರೆಗೆ ಒಗ್ಗೊಟ್ಟು ಬಂದಿರೋದಷ್ಟೇ.
ಅಂದರೆ ಹೌದು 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 <clears throat> ಅದೊಂದು. ಸೊ ಫಸ್ಟ್ ಅಂದ್ಕೊಂಡ್ವಿ ಕಲಬುರ್ಗಿ ಆ್ಯಕ್ಚುಲಿ ಡೈರೆಕ್ಟಾಗಿ ಹೋಗೋಣ ಅಂತಂದರೆ ಕಲಬುರ್ಗಿಗೆ ಮಾತ್ರ ಫ್ಲೈಟ್ ಇದ್ದಿದ್ದು. ಬಟ್ then ಕಲಬುರ್ಗಿಗೆ ಇಲ್ಲ ಅಂತ ಗೊತ್ತಾಯಿತು. ಆಮೇಲೆ ಕಾರಲ್ಲಿ ಬರೋ ಪ್ಲ್ಯಾನ್ ಆಯಿತು. ಕಾರಲ್ಲಿ ಅಂದರೆ ಒಂದು 12 ಅವರ್ಸ್ ಆಗುತ್ತೆ, ಆಮೇಲೆ ಕೂತ್ಕೊಂಡೇ ಬರಬೇಕು ಅದು ಇದು ಅಂತ. ಆಮೇಲೆ ಫೈನಲಿ ನಮ್ಮ ಅನುಷಾ ರಾಜ್ ಅವರೊಬ್ಬರಿದ್ದಾರೆ, ನಮ್ಮ ಟ್ರೈನ್ಗೆ ಒಂದು what I can say guide ಅಂತ ಅವರು.
guide,
<laughs> ಸೊ ಅವರ ಒಂದು ಪ್ರಯತ್ನದಿಂದ ನಮ್ಗೆ ಯಾರಿಗೂ ಟ್ರೈನ್ ಬಗ್ಗೆ ಯಾವುದೇ ನಾಲೆಜ್ ಇಲ್ದಿದ್ರು ಟ್ರೈನ್ ಬುಕ್ ಮಾಡಿಬಿಟ್ಟು ಬಂದ್ವಿ.
ಟ್ರೈನ್ ರಾಣಿ
ಬಟ್ ಅಲ್ಲೇನೋ ಪ್ಲ್ಯಾಟ್ಫಾರ್ಮ್ ಚೇಂಜ್ ಆಗೋದು, ಆಮೇಲೆ ಬೋಗಿಗಳು ಆ ಕಡೆಯಿಂದ ಈ ಕಡೆ ಅಂತೆ. ನಿನ್ನೆ ಆ್ಯಕ್ಚುಲಿ ಒಂದು 5 ಮಿನಿಟ್ಸ್ ಲಿಟ್ರಲಿ ನಾನು ಅಂದ್ಕೊಂಡಿದ್ದೆ ಮೋಸ್ಟ್ಲಿ ನಮ್ಮದು ಟ್ರೈನ್ ಮಿಸ್ ಆಗುತ್ತೆ, ನಾವು ಟ್ರೈನ್ ಮಿಸ್ ಮಾಡ್ಕೋತೀವಿ ಅಂತಲೇ ಅಂದ್ಕೊಂಡ್ವಿ ನಾವು.
ಓಡೋದು,
ಟ್ರೈನ್ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ, ಅಂದರೆ ಎಲ್ಲಿ ಹತ್ತಬೇಕು, ಯಾವ ಬೋಗಿಗೆ ಹತ್ತಬೇಕು ಏನು ನನಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ನಮ್ಮ ಗೈಡ್ ಅನುಷಾ ರಾಜ್ ಅವರು ಇದ್ದಿದ್ದರಿಂದ yeah, we could do this.
ಓಡಿದ್ವಿ
Otherwise ನಾನು ನಿಜವಾಗ್ಲೂ ನಿನ್ನೆ ಆಗಿರೋ ಸಿಚುವೇಶನಿಗೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ ಅನಿಸುತ್ತೆ ಅಲ್ವಾ? ಯಾಕಂದರೆ ಆ ಒಂದು ಕಾರ್ನರಿಂದ ಈ ಕಾರ್ನರಿಗೆ ಬರಬೇಕಿತ್ತು, ಫುಲ್ ಜನಗಳು
ಅವ್ರ ಮಧ್ಯೆ ಓಡಿ ಓಡಿ ಓಡಿ.
ಆಗಿತ್ತು. ಏನಿಲ್ಲ, ಒಳ್ಳೆ AC compartment and ನಮಗೆಲ್ಲ ಕಂಫರ್ಟೇಬಲೇ ಇತ್ತು. ಬಟ್ ಸ್ವಲ್ಪ ಅಷ್ಟು ಕಂಫರ್ಟ್ ಇರಲಿಲ್ಲ, ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ, ಅದೇ ಒಂದು ಬೆಸ್ಟ್ ಆಪ್ಷನ್ ಇದ್ದಿದ್ದು. ಬಂದುಬಿಟ್ಟು ಇಲ್ಲಿಂದ ನಮಗೆ ಆ್ಯಕ್ಚುಲಿ ಮಲ್ಲಮ್ಮ ಅವರು ಕಾರ್ ವ್ಯವಸ್ಥೆ ಮಾಡಿದರು. ಆ್ಯಂಡ್ ನಾವು ಹೇಳಿದ್ವಿ ನಾವು ಅಡ್ಜಸ್ಟ್ ಅಂದರೆ ಒಬ್ಬರು ಇಬ್ಬರು ಇದ್ದಿದ್ರೆ ಏನೋ ಮಾಡ್ಬೋದಿತ್ತು. ಬಟ್ ಮಲ್ಲಮ್ಮ ಅವರಿಗೆ ನಾವಿಷ್ಟು ಜನ ಹೋದಾಗ ಅವರಿಗೂ ಪಾಪ ಕಷ್ಟ ಆಗುತ್ತೆ. ಸೊ ಅವ್ರಿಗೆ ಇನ್ನೊಂದೇನೆಂದರೆ ನಮ್ಮನ್ನು ಬೆಟರ್ ವೇಲಿ ಟ್ರೀಟ್ ಮಾಡಬೇಕು. Because ಮೇಡಮ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರನ್ನ ಬೆಟರ್ ವೇಯಲ್ಲಿ ಟ್ರೀಟ್ ಮಾಡಿದ್ದಾರೆ ಅಲ್ಲಿ. ಸೊ ಅವ್ರಿಗೂ ಒಂದು ಆಸೆ, ಬೆಟರ್ ವೇಯಲ್ಲಿ ನಿಮ್ಮನ್ನು ಟ್ರೀಟ್ ಮಾಡಬೇಕು ಅಂತ.
ನಮ್ಮ
ಸೊ ಇವತ್ತು ನಾವು ಒಂದು ಎಷ್ಟು ಗಂಟೆಗೆ ಎಲ್ಲಿ ಏನು ಪ್ಲ್ಯಾನ್ಸ್, ಏನು ಇವತ್ತಿನ plans?
As per the plan ಮಲ್ಲಮ್ಮನವರು ನಮ್ಮನ್ನು ಮಾತಾಡ್ಸೋಕ್ಕೆ ಬರ್ತಾರೆ 1 o'clockಗೆ.
ಹ್ಞೂ
Then 1 to 3 probably ನಾವು ಲಂಚು ಒಂದಷ್ಟು ಮಾತುಕತೆ ಎಲ್ಲ ಮುಗಿಸ್ಕೊಳ್ಳೋಣ ಮಲ್ಲಮ್ಮನ ಜೊತೆ.
S. ಹ್ಞೂ ಹ್ಞೂ
ಅದಾದ ನಂತರ ನಾವು ಅವ್ರ ಊರಿಗೆ ಅರೌಂಡ್ 4 o'clock ಹೋಗ್ತೀವಿ. ಹೋದಾಗ ಅಲ್ಲಿ ಆ್ಯಕ್ಚುಲಿ ಅದೇನು ಎತ್ತಿನ ಬಂಡಿ ಅರೇಂಜ್ ಮಾಡಿದಾರಂತೆ, ಮಲ್ಲಮ್ಮನವರ ಮೆರವಣಿಗೆ ಮಾಡಿಸ್ತಾರೆ ಅದರಲ್ಲಿ. ನಾವು ಪ್ರಾಬಬ್ಲಿ ಹಿಂದೆ ಕಾರಲ್ಲಿ ಹೋಗ್ತೀವಿ.
ಹ್ಞೂ
ಆಮೇಲೆ ಮೆರವಣಿಗೆ ಮಾಡಿ ಅದೇ ಸೀದಾ ಅವ್ರನ್ನ ಸ್ಟೇಜಿಗೆ ಕರ್ಕೊಂಡು ಹೋಗ್ತಾರೆ, ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹೌದು ಹೌದು.
ಆಮೇಲೆ ಏನಿದೆ ಅಂತ ನನಗೂ ಗೊತ್ತಿಲ್ಲ. It's a surprise for us also. So ನೋಡೋಣ ಏನೇನಿದೆ ಅಂತ.
ಯಾ, ಹೌದು.
ಸೊ ನಮ್ಮ ಟೀಮ್ ಪೂರ್ತಿ ಬಂದಿದ್ದೀವಿ ಇವತ್ತು.
ಆ್ಯಂಡ್ ಯಾವ್ಯಾವ ಪ್ಲೇಸ್ಗೆ ಎಲ್ಲ ನಾವು ವಿಸಿಟ್ ಮಾಡ್ಬೋದು ಅಂತ ನೀವು ಕಮೆಂಟ್ ಮಾಡಿ. ಸೊ ಇವಾಗ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಲ್ಲಮ್ಮ ಅವ್ರು ಬರ್ತಾರೆ, ಅವ್ರನ್ನ ಕೂಡ ಸೇರಿಸ್ಕೊಂಡು ಒಂದು ವಿಡಿಯೋ ಮಾಡ್ತೀವಿ ನಾವು. ಸೊ ಸ್ಟೇ ಟ್ಯೂನ್.
ಆ್ಯಂಡ್ ಇಲ್ಲಿ ಯಾರು ಸುತ್ತಮುತ್ತ ಇದ್ದೀರಾ ಪ್ಲೀಸ್ ಎಲ್ಲ ಬನ್ನಿ.
ಯಾ, ಎಲ್ಲರೂ ಬನ್ನಿ ನೀವು.
ಹಾಂ, we are more than happy to meet you all.
ನಾವು ನಿಮ್ಮನ್ನು ನೋಡಬೇಕು, ನೀವು ನಮ್ಮನ್ನು ನೋಡಬೇಕು. So you guys can come.
Yeah,
Mallamma ಅವರ ಹೋಮ್ ಟೂರ್ ಕೂಡ ಮಾಡ್ತಾ ಇದ್ದೀವಿ. ಸೊ ಯಾ, ಆ್ಯಕ್ಚುಲಿ ನನಗೆ ಅವ್ರ ಮನೆಗೆ ಹೋಗಬೇಕು.
ಬಹುದಿನಗಳ ಆಸೆ,
ಅವ್ರ ಮನೆ ಹೆಂಗೆ, ಚಿಕ್ಕ ಮನೆ ಆದ್ರೂ ಒಂಥರ ನನಗೆ ಅದು ಚೆನ್ನಾಗಿ ಅನಿಸುತ್ತೆ ಒಂಥರ, ಅಲ್ವಾ, ಚೆನ್ನಾಗಿರುತ್ತೆ ಅಂತ.
ಚೊಕ್ಕ ಮನೆ ಇರುತ್ತೆ. Because
ಸೊ ಅವ್ರದ್ದೊಂದು ಹೋಮ್ ಟೂರ್ ಕೂಡ ಮಾಡಬೇಕಂತ ಇದ್ದೀನಿ.
ಅವ್ರ ಹೊಲ ನೋಡಬೇಕು,
ಆಮೇಲೆ ಅವ್ರ ಮನೇಲಿ ಯಾರಿದ್ದಾರೆ, ಅವ್ರ ಅಕ್ಕ ಎಲ್ಲ ಬಂದಿದ್ದಾರಂತೆ, ನೋಡೋಣ. ಮಲ್ಲಮ್ಮ ಅವ್ರ ಅಕ್ಕ ಅವ್ರ ಥರನೇ ಇದ್ದಾರಾ, ಬೆಸ್ಟ್ ಫ್ರೆಂಡು ಇದ್ದಾರಂತೆ.
ಮಲ್ಲಮ್ಮರ ಬೆಸ್ಟ್ ಫ್ರೆಂಡ್ ಬಂದಿದ್ದಾರೆ.
ಸೊ ಅಕ್ಕಪಕ್ಕದವರು ಮಲ್ಲಮ್ಮ ಅವ್ರು ಹೇಗಿರ್ತಾರೆ ಅದೆಲ್ಲ ನಾನು ಕ್ಯಾಪ್ಚರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಏನು ಅಂತ. Okay, I will see you guys in next video.
See you.
Bye. Hello, <laughs> ಏನ್ರಿ ಮತ್ತೆ ಏನು ಸಮಾಚಾರ?
ಏನ್ರಿ, ನೀವೇ ಹೇಳ್ಬೇಕ್ರಿ ಸಮಾಚಾರ.
ನಮಸ್ತೆ, ಹಾಯ್. 4 ಗಂಟೆಗ
ನೀವು ರೆಡಿನಾ?
ಹಾಂ, ನಾವು ರೆಡಿ.
ರೆಡಿನಾ ನೀವು? ಓಕೆ, ಇವರೆಲ್ಲ ರೆಡಿ ಆದರೆ ಒಟ್ಟಿಗೆ ಹೋಗೋಣ.
ಚೆನ್ನಾಗೈತೆ ಸೀರೆ,
ಹಾಂ, ಚೆನ್ನಾಗಿದೆ.
ಸೀರೆ ಚೆನ್ನಾಗೈತೆ. ಹ್ಞೂ, ಹೊಸ ತಕೊಂಡ್ರಿ ಸೀರೆ ತಕೊಂಡ್ರಿ, ಬ್ಲೌಸ್
ಅಂದರೆ ಫುಲ್ ಮಿಂಚಿಂಗ್ ಇವತ್ತು.
ಹಾಂ ಹಾಂ,
ಮ್ಯಾಚಿಂಗ್ ಇಲ್ಲ,
ಅವ್ನ ಮನೇಲಿ ಅದನ್ ಸರ್.
ಮನೇಲಿದ್ದಾರಾ?
ಅದ್ರ ಬ್ಲೌಸ್ ಎಲ್ಲಿ?
ಇದ್ರ ಬುಳೋಜ್ ಇಲ್ರಿ, ಹೊಲ್ದಿಲ್ಲ.
ನೀವು ಅವತ್ತು ಬಂದಿದ್ರಾ?
ಹೊಸದಾ?
ಇದೆ.
ಇಲ್ಲ, ಸಿದ್ದು.
ಹೌದಾ?